Unexpected entry.
ಹೆಂಗಿದೆ ನೋಡು, ಅದು ಮೋಟೋ ವ್ಲಾಗ್ ಮಾಡ್ಕೊ ಬಂದಿದ್ದಾಳೆ ಅಕ್ಕ.
ಊಟ ತಿಂಡಿ ಏನೇ ಮಾಡಿಕೊಂಡ್ರು ಹಂಡ್ರೆಡ್ ರುಪೀಸಲ್ಲಿ ಮಾತ್ರ ಮಾಡ್ಕೋಬೇಕು.
ಒಂದು ಹೆಲ್ಪ್ ಆಗಬೇಕು, ನಾನು ಹಂಡ್ರೆಡ್ ರುಪೀಸ್ ಕೊಡ್ತೀನಿ ತಗೋ. ಇಲ್ಲಿ ಹೋಗ್ಬಿಟ್ಟು ಆಚೆ. ಟೈಮ್ ಬಂದು ಐದು ಗಂಟೆ ಹನ್ನೆರಡು ನಿಮಿಷ. ಸ್ಟೇಷನ್ ಫುಲ್ ಖಾಲಿ ಖಾಲಿ.
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವಾಗ ನಾನು ಎಲ್ಲಿದ್ದೀನಿ ಅಂತ ಅಂದರೆ ನಿಡವಂದ ರೈಲ್ವೆ ಸ್ಟೇಷನ್. ಯಾಕೆ ಇಲ್ಲಿಗೆ ಬಂದಿದ್ದೀನಿ ಅಂದರೆ ಪ್ರವೀಣ್ ಅವ್ರಿಗೆ ಒಂದು ಟಾಸ್ಕ್ ಕೊಡ್ತಾ ಇದ್ದೀನಿ. ಅದೇನೆಂದರೆ ಟ್ವೆಂಟಿ ಫೋರ್ ಅವರ್ಸು ಹಂಡ್ರೆಡ್ ರುಪೀಸಲ್ಲಿ ಈ ರೈಲ್ವೆ ಸ್ಟೇಷನಲ್ಲಿ ಅವ್ರು ಸರ್ವೈವ್ ಆಗಬೇಕು. ಅದಕ್ಕೆ ಕಂಡೀಷನ್ ಇದೆ. ಒಂದು, ಮೊಬೈಲ್ ಡೇಟಾ ಆನ್ ಮಾಡೋಂಗಿಲ್ಲ, ಇನ್ನೊಂದು ಚಾರ್ಜರ್ ಇರಲ್ಲ, ಪವರ್ ಬ್ಯಾಂಕ್ ಕೂಡ ಇರಲ್ಲ. ಅವರು ಸರ್ವೈವ್ ಆಗಬೇಕು. ಊಟ ತಿಂಡಿ ಏನೇ ಮಾಡಿಕೊಂಡ್ರು ಹಂಡ್ರೆಡ್ ರುಪೀಸಲ್ಲಿ ಮಾತ್ರ ಮಾಡ್ಕೋಬೇಕು. ಮಾಡ್ತಾರಾ ಇಲ್ವಾ ಗೊತ್ತಿಲ್ಲ, ಕೇಳೋಣ ಅವರಿಗೆ. ನಾನು ನಿಮಗೆ ಒಂದು ಟಾಸ್ಕ್ ಕೊಡ್ತಿದ್ದೀನಿ ಹಂಡ್ರೆಡ್ ರುಪೀಸಲ್ಲಿ.
ಹ್ಞೂ ಅಲ್ಲ ಗೊತ್ತಾಯ್ತು, ನಾನು ಕೇಳಿಸ್ಕೊಂಡೆ, ನಾನೇ ರೆಕಾರ್ಡ್ ಮಾಡಿದ್ದು, ನಾನು ಕೇಳಿಸ್ಕೊಂಡೆ.
ಹಾಂ,
ಇದೇನು ಪನಿಷ್ಮೆಂಟಾ ಇಲ್ಲ ಟಾಸ್ಕ್?
ಟಾಸ್ಕು ಬೇಕಿದ್ರೆ ನೀನು
ಪನ್ ಪನಿಷ್ಮೆಂಟ್ ಆದರೆ ಎಲ್ಲ ನಿನಗೆ ಉಗ್ದ್ಬಿಡ್ತಾರೆ ಆಮೇಲೆ ಮತ್ತೆ ಮೊನ್ನೆ ಕಮೆಂಟಲ್ಲಿ ಹೇಳಿದ್ರಲ್ಲ ಹಾಗೆ ಅಂತ.
ಇಲ್ಲ ಇಲ್ಲ ಪನಿಷ್ಮೆಂಟ್ ಅಲ್ಲ ಯಪ್ಪ, ಅದಿಲ್ಲ, ನನ್ಗೆ ಅಷ್ಟೊಂದು ಇದಾಗುತ್ತೆ ಅಂತ ಗೊತ್ತಿರಲಿಲ್ಲ.
ಹ್ಞೂ ಟ್ವೆಂಟಿ ಫೋರ್ ಅವರ್ಸ್ ನೂರು ರೂಪಾಯಲ್ಲಿ.
ಪನಿಷ್ಮೆಂಟ್ ಅಲ್ಲ, ಟಾಸ್ಕ್. ಹಾಂ, ಟ್ವೆಂಟಿ ಫೋರ್ ಅವರ್ಸ್ ಬೇಕಿದ್ರೆ ನೀನು ಒನ್ ಅವರಿಗೆ ಕ್ವಿಟ್ ಮಾಡ್ಬೋದು, ಏನು ಪನಿಷ್ಮೆಂಟ್ ಎಲ್ಲ ಏನಿಲ್ಲ ಅದಕ್ಕೆ.
ಹಾಂ ಹ್ಞೂ ಹ್ಞೂ
ಆದರೆ ಮಾಡ್ತೀಯಾ ಮಾಡಲ್ವಾ ಅನ್ನೋದಷ್ಟೆ.
ಅಫ್ಕೋರ್ಸ್ ಮಾಡ್ತೀನಿ.
ಹಾಂ, ಚಾರ್ ನೆನಪಿರಲಿ, ಚಾರ್ಜರ್ ಇರಲ್ಲ, ಮೊಬೈಲ್ ಡೇಟಾ ಆನ್ ಮಾಡೋಂಗಿಲ್ಲ,
ಎಷ್ಟು? ಹಾಂ
ಪವರ್ ಬ್ಯಾಂಕ್ ಕೂಡ ಇರಲ್ಲ.
ಅಲ್ಲ, ಒಂದು ಎಕ್ಸ್ಕ್ಯೂಸ್ ಕೊಡು ನನಗೆ, ಡೇಟಾ ಆನ್ ಮಾಡ್ಬೋದು, ಹಂಗೆ ಮಾಡಿಬಿಡು.
ಏನು? ಇಲ್ಲ ಇಲ್ಲ ಇಲ್ಲ, ಡೇಟಾ ಆನ್ ಮಾಡಿದ್ರೆ ಆರಾಮಾಗಿ ಮೊಬೈಲ್ ನೋಡ್ತಿದ್ರೆ ಏನು ಪ್ರಪಂಚನೇ ಗೊತ್ತಾಗಲ್ಲ.
ಇಪ್ಪತ್ನಾಲ್ಕು ಗಂಟೆ ಓಕೆ. ಇವಾಗ ಟೈಮ್ ಎಂಟು ಗಂಟೆ ಅಲ್ವಾ?
ಹಾಂ,
ಇವಾಗಿಂದ ಹಿಡ್ದು ನಾಳೆ ಬೆಳಗ್ಗೆ ಎಂಟು ಗಂಟೆ, ನಾಳೆ ಹಬ್ಬ.
ನಾಳೆ ಬೆಳಗ್ಗೆ ಎಂಟು ಗಂಟೆವರೆಗೂ. ಹೌದು.
ನೀನಿರಲ್ವಾ
ಇಲ್ಲ ಇಲ್ಲ, ನೀನು ಮಾತ್ರ ಇರ್ತೀಯ. ಇವಾಗ ಪ್ರವೀಣ್ ಅವ್ರಿಗೆ ಅಮೌಂಟ್ ಕೊಡೋಣ, ಹಂಡ್ರೆಡ್ ರುಪೀಸ್ ತಗೊಳ್ಳಿ ತಗೊಳ್ಳಿ.
ಸ್ನೇಹಿತರೆ?
ಹಾಂ, ಈ ಹಂಡ್ರೆಡ್ ರುಪೀಸಲ್ಲಿ ಟ್ವೆಂಟಿ
ಇದೇನು ಇದೇ ನೂರು ರೂಪಾಯಲ್ಲಿ
ಟ್ವೆಂಟಿ ಫೋರ್ ಅವರ್ಸ್ ನೀವು ಸರ್ವೈವ್ ಆಗಬೇಕು.
ಎರಡು ಊಟ ನನಗೆ ಈಸಿ ಹಂಡ್ರೆಡ್ ರುಪೀಸ್.
ಓ,
ಆದರೆ ಇಲ್ಲಿ ಏನಂತಂದರೆ ರೈಲ್ವೆ ಸ್ಟೇಷನಲ್ಲಿ ಏನೂ ಸಿಗಲ್ಲ.
ಏನಂದರೆ ಏನೂ ಸಿಗಲ್ಲ, ಆಚೆನೇ ಹೋಗಬೇಕು. ನೀನು ಪ್ಲ್ಯಾಟ್ಫಾರ್ಮಿಂದನೂ ಆಚೆ ಹೋಗಂಗಿಲ್ಲ, ರೈಲ್ವೆ ಸ್ಟೇಷನ್ ಒಳಗೆ ಇರಬೇಕು.
ಊಟ ಎಲ್ಲಿ ತರಲಿ ನಾನು ಮತ್ತೆ?
ಗೊತ್ತಿಲ್ಲ.
Okay done, challenge accepted.
ಹ್ಞೂ
ಇವಾಗ ಇವತ್ತೆಷ್ಟು? ಇಪ್ಪತ್ತೊಂಬತ್ತಲ್ಲ, ನಾಳೆ ಹಬ್ಬ.
ಹಾಂ ಹ್ಞೂ
ಇವತ್ತು ಇಪ್ಪತ್ತೊಂಬತ್ತು March, Saturday Saturday ನಾಳೆ ಸಂಡೇ ಹಬ್ಬದ ದಿನ ಟ್ವೆಂಟಿ ಏನೋ ತರ್ಟಿ ಇತ್ತು, ಎಂಟು ಗಂಟೆವರೆಗೂ ಬೆಳಗ್ಗೆ ಇಲ್ಲಿರ್ಬೇಕು ನಾನು.
two thousand Saturday. ಹಾಂ,
ಓಕೆ ಆಯಿತು. ತಾವಿನ ಹೋಗ್ತೀರೋ ಇರ್ತೀರೋ? ಇರಿ ಸ್ವಲ್ಪ ಹೊತ್ತು, ಕಂಪ್ನಿ ಕೊಡಿ ಸ್ವಲ್ಪ ಹೊತ್ತು.
ಓ ಯಾಕೆ? ಸರಿ ಆಯಿತು, ಓಕೆ.
ಓಕೆ ಸ್ನೇಹಿತರೆ, ಅಪ್ಡೇಟ್ ಕೊಡ್ತಿರ್ತೀನಿ ನಿಮಗೆ ನೂರು ರೂಪಾಯಿ ಇಟ್ಕೊಂಡು ಏನು ಮಾಡ್ಬೋದು ಅಂತ.
ಮತ್ತೆ ಚಾಲೆಂಜ್, ಮತ್ತೆ ಹೊಸ ಜಾಗ, ಮತ್ತೆ ಹೊಸ ಸಂಕಷ್ಟಗಳು. ಅಂದರೂ ಒಂಥರ ಸಖತ್ತಾಗಿದೆ. ಆರಾಮಾಗಿ ಸರ್ವೈವ್ ಆಗ್ತೀನಿ ನಂಗೆ ಗೊತ್ತಿರೋಂಗೆ. ಬಟ್ ಮಲ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗ್ತಿದೆ. ಮತ್ತು ನೂರು ರೂಪಾಯಲ್ಲಿ ಒಂದಿನ ಏನು ತಿಂತೀರಾ ಹೇಳಿ? ಸಾಕು. ರೈಲ್ವೆ ಸ್ಟೇಷನ್ ತೋರಿಸ್ತೀನಿ ಬನ್ನಿ ಒಂದ್ಸಲ ನಿಮಗೆ. ಇದು ಬಂದು ನಿಡವಂದ ರೈಲ್ವೆ ಸ್ಟೇಷನ್. ಸ್ವಲ್ಪ ಜನಗಳು ಕಮ್ಮಿನೇ ಇರ್ತಾರೆ, ಬಟ್ ಸಂಜೆ ಜಾಸ್ತಿ ಜನ ಆಗ್ತಾರೆ. ಬ್ಯಾಂಗ್ಳೂರಿಂದ ತುಮಕೂರಿಗೆ ಹೋಗೋ ಜನಗಳು ಈ ರೈಲ್ವೆ ಸ್ಟೇಷನಿಂದನೇ ಹೋಗೋದು. ಸೊ ಲೋಕಲ್ ಟ್ರೈನ್ಸಲ್ಲಿ ಸ್ಟಾಪ್ ಕೊಡ್ತಾರೆ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಜನ ಇರ್ತಾರೆ ಸಂಜೆ ಹೊತ್ತಲ್ಲಿ. ಏನಂದರೆ ಏನೂ ಇಲ್ಲ ಗುರು, ನನ್ನ ಹತ್ರ ಚಾರ್ಜರ್ ಇಲ್ಲ. ಅದರಲ್ಲೂ ನೋಡ್ರಿ ಎಂಥ ಟಾಸ್ಕು, ನಾನು ನೆಟ್ ಆನ್ ಮಾಡಂಗಿಲ್ವಂತೆ. ಹಾ ಕಮ್ಮಿ ಇಲ್ಲ ಕೀರ್ತನ, ನೆಟ್ ಆನ್ ಮಾಡಿದ್ರೆ ಎಲ್ಲಿ ಟೈಮ್ ಪಾಸ್ ಮಾಡ್ತೀನೋ ಅಂತ ಅಕ್ಕ ನೆಟ್ ಆನ್ ಮಾಡ್ಬೇಡ ಅಂತೇಳಿ ಹೋಗಿದ್ದಾಳೆ. ಅವಳಿಗೆ ಹೆಂಗೆ ಗೊತ್ತಾಗಲ್ಲ ಆನ್ ಮಾಡಿಲ್ಲ ಅಂದರು, ಬಟ್ ಅದು ಏನು ರೂಲ್ಸ್ನ ಬ್ರೇಕ್ ಮಾಡ್ದಂಗೆ ಆಗುತ್ತೆ. ನಾನು ಹಂಗೆಲ್ಲ ಮಾಡಲ್ಲ. ನೋಡಿ ಇಲ್ಲಿ ಫೋಟೋಶೂಟ್ ನಡೀತಿದೆ, ರೀಲ್ಸ್ ರೀಲ್ಸ್. ನಾನು ಇವಾಗ ಏನು ಮಾಡ್ತೀನಿ ಅಂತಂದರೆ ಯಾರಿಗಾದ್ರೂ ಫೋನ್ ಮಾಡಿ ಸ್ವಲ್ಪ ತಿನ್ನೋದಕ್ಕೆ ಏನಾದ್ರು ತರ್ಸ್ಕೊಳ್ಳೋಣ. ಏನು ತರ್ಸ್ಕೊಳ್ಳೋಣ ಅಂದರೆ ಏನು ತರ್ಸ್ಕೊಳ್ಳಿ ಹೇಳಿ? ಇಲ್ಲ, ಫಸ್ಟ್ ಫೋನ್ ಮಾಡ್ತೀನಿ, ಫೋನ್ ಮಾಡ್ಬಿಟ್ಟು ಬರೋದಕ್ಕೆ ಹೇಳ್ತೀನಿ, ಬಂದ ಮೇಲೆ ನೋಡೋಣ. ಹಲೋ, ಎಲ್ಲಿದ್ಯಮ್ಮ ಮೋನಿಕಾ?
ಹಲೋ, ಮನೇಲಿದ್ದೆ.
ಸ್ವಲ್ಪ ಇಲ್ಲಿ ನಿಡವಂದ ರೈಲ್ವೆ ಸ್ಟೇಷನ್ ಹತ್ರ ಬರೋದಕ್ಕಾಗುತ್ತಾ?
ಯಾಕೆ ಬ್ರೋ, ಏನಾಯ್ತು?
ಏನಾಗಿಲ್ಲ, ಒಂದು ಟಾಸ್ಕ್ ಮಾಡ್ತಿದ್ದೀವಿ, ಅದಕ್ಕೋಸ್ಕರ ಬರಬೇಕಿತ್ತು. ಸ್ವಲ್ಪ ಒಂದು ಐದು ನಿಮಿಷ ಬಂದ್ಬಿಟ್ಟು ಹಿಂಗೆ ಹೋಗುವಂತೆ.
ಹೌದಾ, ಓಕೆ ಓಕೆ, ಬರ್ತೀನಿ.
ಹ್ಞೂ ಸರಿ ಆಯಿತು, ಬಾ ಇಲ್ಲಿ ಆರಾಮಾಗಿ ನಿಧಾನಕ್ಕೆ ಬಾ. ಇನ್ನೊಂದೇನಂತ ಅಂದರೆ ನಮ್ಮ ಮೋನಿಕನ್ ಮುಖ ತೋರ್ಸಂಗಿಲ್ಲ, ತೋರಿಸಲ್ಲ ನಾನು. ಸ್ವಲ್ಪ ಮುಖ ಬ್ಲರ್ ಮಾಡ್ತೀನಿ ಅವಳದು. ನನ್ನಿಂದ ಇದ್ದಾಳೆ, ಬರ್ತಿದ್ದಾಳೆ, ಬರಲಿ. ಮೋನಿಕಾ ಅವರೇ, ಏನಿಲ್ಲ, ನಿಮ್ಮ ಮುಖ ಬರ್ತಿಲ್ಲ, ಕಾಲು ಬರ್ತಿದೆ.
ಹ್ಮ್.
ಒಂದು ಹೆಲ್ಪ್ ಆಗಬೇಕು.
ಏನು?
ನಾನು ಹಂಡ್ರೆಡ್ ರುಪೀಸ್ ಕೊಡ್ತೀನಿ, ತಗೋ. ಇಲ್ಲಿ ಹೋಗ್ಬಿಟ್ಟು ಆಚೆ ಬಾಳೆಹಣ್ಣು ತಗೋಬಾ ತಿನ್ನೋದಕ್ಕೆ ನನಗಷ್ಟೇ.
ಹ್ಮ್ ಹ್ಮ್
ಅಂದರೆ ಕೀರ್ತನ ಒಂದು ಟಾಸ್ಕ್ ಕೊಟ್ಟಿದ್ದಾಳೆ ಇವಾಗ.
ಹ್ಮ್ ಹ್ಮ್
ಆ ಟಾಸ್ಕಲ್ಲಿ ನಾನು ನೂರು ರೂಪಾಯಲ್ಲಿ ಒಂದಿನ ಫುಲ್ ಸರ್ವೈವ್ ಆಗಬೇಕು.
ಹ್ಮ್
ಅದಕ್ಕೋಸ್ಕರ ಆಚೆ ಹೋಗಿ ಬಾಳೆಹಣ್ಣು ತೊಗೊಂಡು ತಿನ್ನೋದಕ್ಕೆ ಬರ್ತೀಯಾ?
ಹ್ಮ್ Okay okay.
ಇಲ್ಲೇ ಇಲ್ಲೇ ಇದೆ ಅಂಗಡಿ. ಏನು ನೀನು ಗಾಡಿ ನಿಲ್ಸಿದ್ಯಲ್ಲ ಅಲ್ಲಿ ಹೋದ್ರೆ ಒಂದು ಅಂಗಡಿ ಇದೆ, ಅಲ್ಲಿ ಹೋಗ್ಬಿಟ್ಟು ಏನಾದ್ರು ಸ್ವಲ್ಪ ತಿನ್ನೋದಕ್ಕೆ ಬಾಳೆಹಣ್ಣು ಮಾತ್ರ, ಓಕೆನಾ?
ಹಾಂ, Okay okay.
Okay done. ನಮ್ಮ ಮೋನಿಕಾ ಅವರು ಹೋಗ್ತಿದ್ದಾರೆ, ಹೋಗಿ ಬಾಳೆಹಣ್ಣು ತಂದು ಕೊಡ್ತಾರೆ ಇವಾಗ. ಬಾಳೆಹಣ್ಣು ತಿನ್ನೋಣ. ಏನು ತೊಗೊಂಬಂದೆ? ಬಾಳೆಹಣ್ಣು ತಂದೆ, ಬೇರೆ ಏನಾದ್ರು ತಂದ?
ಅದೇ ತಂದಿರೋದು.
Thank you so much. ಎಷ್ಟು ನಾಲ್ಕಿದೆಯಾ? ಓಕೆ, ತಿಂತೀಯ ನೀನೊಂದು? ತಿನ್ನಿರಲಿ.
ಬೇಡ ಬೇಡ.
ಹಣ್ಣ ಕಾಯಿ ತಂದ?
ಹಣ್ಣು.
ಟೈಮ್ ಬಂದು ಒಂದು ಇಪ್ಪತ್ತಾಯಿತು. ಒಂದು ಟ್ರೈನ್ ಹೋಯ್ತು. ಇಷ್ಟು ಜನ ಇದ್ದಾರೆ ಇವಾಗ. ನೀರು ಕುಡಿಬೇಕು, ಬಿಸಿಲು ಹೆವಿ ಆಗಿದೆ, ಬಟ್ ಯಾವುದೋ ಟ್ರೈನ್ ಬರ್ತಿಲ್ಲ. ನೀರು ತಂದಿಲ್ಲ ನಾನು, ಟ್ರೈನಲ್ಲಿ ತೊಗೊಂಡು ನೀರು ಕುಡಿಬೇಕು. ಆಚೆ ಬೇರೆ ಹೋಗಂಗಿಲ್ಲ. ಒಂದು ಟ್ರೈನ್ ಬಂದರೆ ಸಾಕಾಗಿದೆ ಇವಾಗ. ಒಂದು ಮಜ್ಜಿಗೆನೋ ಇಲ್ಲ ನೀರೋ ತೊಗೊಂಡು ಕುಡಿಬೋದು. ಜಾಸ್ತಿ ಮಧ್ಯ ಮಧ್ಯದಲ್ಲಿ ವೀಡಿಯೋಗಳ್ನ ಹಾಕ್ತಿಲ್ಲ, ಏನಕ್ಕಂದರೆ ತುಂಬ ಡ್ರ್ಯಾಗ್ ಆಗಿಬಿಡುತ್ತೆ ಅಂತ. ಅಟ್ಲೀಸ್ಟ್ ಒನ್ ಅವರ್ಗೆ ಒಂದು ಕ್ಲಿಪ್ಪರ್ ತೊಗೋತೀನಿ. ಸಮಯ ಮೂರು ಗಂಟೆ ನಲವತ್ತೆರಡು ನಿಮಿಷ. ಹಿಂಗಿದೆ ಇವಾಗ ರೈಲ್ವೆ ಸ್ಟೇಷನ್. ನಮ್ಮ ಕೀರ್ತನ ನನ್ಗೆ ಒಂದೇ ಒಂದು ಎಕ್ಸ್ಕ್ಯೂಸ್ ಕೊಟ್ಟಿದ್ರೆ ಸಾಕಾಗ್ತಿತ್ತು, ಏನೋ ಟ್ರ್ಯಾಕಿಂದ ಆಚೆ ಹೋಗ್ಬೋದು ಅಂತ ಕೊಟ್ಟಿದ್ರೆ. ಅಲ್ಲಿ ಕ್ರಿಕೆಟ್ ಆಡ್ತಿದ್ದಾರೆ, ಹೋಗಿ ಅಟ್ಲೀಸ್ಟ್ ಕ್ರಿಕೆಟ್ ಆಡ್ಬೋದಿತ್ತು. ರಾತ್ರಿ ಊಟಕ್ಕೆ ಏನು ಮಾಡೋದಂತ ತಲೆನೋವಾಗೈತೆ. ಮತ್ತೆ ಪಾಪ ಆ ಹುಡ್ಗಿ ಕರಿಯೋ ಸರಿ ಹೋಗಲ್ಲ, ಬೈಕೋತಾರೆ ಆಮೇಲೆ, ಎಷ್ಟು ಸಲ ಕರಿತಾನೆ ಗುರುನು ಅಂತ. ಬೇರೆ ಯಾರನ್ನಾದ್ರೂ ಕರಿಯೋಣ, ಏನು ಮಾಡೋಣ, ಮಜಾ ಬರ್ತಿಲ್ಲ ಬೇರೆ ಯಾರನ್ನಾದ್ರೂ ಕರಿಯೋದಕ್ಕೆ. ಇಲ್ಲೇ ಏನಾದರೂ ಜುಗಾಡ್ ಮಾಡೋಣ, ಕ್ಯೂರಿಯಸ್ ಆಗಿರ್ಬೇಕು, ಆ ಥರ ಏನಾದ್ರು ಮಾಡೋಣ ನೋಡೋಣ. ಒಟ್ಟು ನಾನು ಹಂಗೆ ಅಂತೂ ಮಲಗೋಲ್ಲ, ಏನಾದರೂ ತಿಂದ್ಬಿಟ್ಟೆ ಮಲಗೋದು. ಅದು ಏಳು ಗಂಟೆ ಎಂಟು ಗಂಟೆ ಒಳಗಡೆ ತಿಂತೇನೆ, ಮ್ಯಾಕ್ಸಿಮಮ್ ಎಂಟು ಗಂಟೆ ಎಂಟು ಗಂಟೆ ಒಳಗಡೆ ತಿಂತೇನೆ.
ಇವಾಗ ಟೈಮ್ ಬಂದು ನಾಲ್ಕೂವರೆ. ಪಾಪ ಅವರಿಗೆ ಆಗಲೇ ಸಂಜೆ ಆಗ್ತಾ ಬಂತಲ್ಲ, ನೈಟ್ ಚಳಿ ಆಗುತ್ತೆ ಅಂತ ಜಾಕೆಟ್ ಮತ್ತು ಹೊಟ್ಟೆ ಹಶ್ವಿಗೆ ಪ್ರೋಟೀನ್ ಶೇಕ್ ತೊಗೊಂಡು ಹೋಗ್ತಿದ್ದೀನಿ. ಯಾಕಂದರೆ ಅವರು ಸಂಜೆ ಹೊತ್ತು ಡೈಲಿ ಕುಡಿತಾರೆ, ತೊಗೊಂಡು ಹೋಗ್ತಿದ್ದೀನಿ. ಇದು ಇನ್ಕ್ಲೂಡ್ ಇಲ್ಲ, ಹಂಡ್ರೆಡ್ ರುಪೀಸಲ್ಲೇ ಸರ್ವೈವ್ ಆಗಬೇಕು. ಬಟ್ ಯಾಕೋ ಕೊಡ್ಬೇಕು ಅನಿಸ್ತು, ಪಾಪ ಅನಿಸ್ತು, ಅದಕ್ಕೆ ಹೋಗ್ತಿದ್ದೀನಿ. ಎಂಟಾರ್ಕಲ್ಲಿ ಹೋಗೋಣ ಇವಾಗ.
ಟೈಮ್ ಲ್ಯಾಪ್ಸ್ ಮಾಡೋಣ ಒಂದು, ಬನ್ನಿ.
ಅಲ್ಲೇ ಕೂತಿದ್ದಾರೆ, ನಾವು ಹೋಗೋಣ, ಇನ್ನೂ ಅವ್ರಿಗೆ ಗೊತ್ತಿಲ್ಲ. ಈ ರೈಲ್ವೆ ಸ್ಟೇಷನಲ್ಲಿ ಆ ಕಡೆಯಿಂದ ಬಂದರೆ ಅಲ್ಲಿ ಮೆಟ್ಲಿದೆ ಹತ್ಕೊಂಡು ಹೋಗೋಕ್ಕೆ, ಬಟ್ ನಾವು ಈ ಕಡೆಯಿಂದ ಬಂದರೆ ಇಳಿಯೋಕ್ಕೂ ಗೊತ್ತಾಗ್ತಾಯಿಲ್ಲ ನನಗೆ. ಅಲ್ಲೇ ಇದ್ದಾರೆ, ಇನ್ನೂ ನೋಡಿಲ್ಲ ನೋಡಿ ನನ್ನ. ಇವಾಗ ಹತ್ತದೆ ಹಿಂಗೆ ಹಿಂಗೆ ಹತ್ಕೊಂಡು ಹೋಗೋದು. ಚಪ್ಪಲಿ ಹಿಡ್ಕೊಂಡೇನೋ ಮಾಡ್ತಿದ್ದಾರೆ. ಅಯ್ಯೋ ಶಿವನೇ, ಏನು ಮಾಡ್ತಿದ್ದೀರಾ?
ಏನಕ್ಕೆ ಬಂದೆ?
ಪಾಪ ಅನಿಸ್ತು, ನೈಟೆಲ್ಲ ಇರ್ತೀರಲ್ವಾ, ಜಾಕೆಟ್ ಕೊಟ್ಟು ಹೋಗೋಣ ಅಂತ ಬಂದೆ. ಆಮೇಲೆ ಇವತ್ತು ಪ್ರೋಟೀನ್ ಶೇಕ್ ಕುಡ್ದಿಲ್ಲಲ್ಲ, ಅದೊಂದು ನೆನಪಾಯಿತು, ಅದಕ್ಕೆ ತೊಗೊಂಡು ಬಂದೆ, ಪಾಪ ಅಂತ.
ಚೆನ್ನಾಗಿದೆ ಕಿರು, ಇಲ್ಲೇ ಇದ್ಬಿಡ್ತೀನಿ ಬಿಡು.
ಸರಿ ಇರಪ್ಪ, ನಿನ್ನ ಕಾಟ ತಪ್ಪುತ್ತೆ, ಇರಿಟೇಟ್ ಮಾಡೋದು ತಪ್ಪುತ್ತೆ.
ಅಲ್ಲಿ ಬಂದು ನಿನ್ನ ಕಾಟ ತಡೆಯೋಕ್ಕಿಂತ ಎಷ್ಟು ನೆಮ್ಮದಿಯಾಗಿ ಕೂತೀವಿ ನೋಡಿ, ಯಾರು ಇಲ್ಲ. ಆ ಕಡೆ ಒಂದ್ಸಲ ತಿರುಗು, ಈ ಕಡೆ ಒಂದ್ಸಲ ತಿರುಗು. ಆ ಚಪ್ಪಲಿ ಹಿಡ್ಕೊಂಡೋದೆಲ್ಲ ರೆಕಾರ್ಡ್ ಮಾಡ್ದ.
ಏನು ಮಾಡ್ತಿದ್ಯಾ ಅಂತ.
ಖಾಲಿ ಬಟ್ಲೆ ಅಂತಂದಿದ್ಯಾ?
ಇಲ್ವ ಅದರಲ್ಲಿ ರಾತ್ರಿಗೆ ಚಳಿ, ರಾತ್ರಿ ಚಳಿ ಇರುತ್ತೆ ಅಂತ.
ಇಷ್ಟೊಂದರ ಒಳ್ಳೆ ಬುದ್ಧಿ ಇದೆಯಾ ನಿಮಗೆ?
Thank you so much. ಸ್ನೇಹಿತರೆ, ಕೀರ್ತನ ಬಂದಿದ್ದಾಳೆ ಪ್ರೋಟೀನ್ ಮತ್ತು ಜಾಕೆಟ್ ಕೊಟ್ಟು ಹೋಗೋದಕ್ಕೆ. Unexpected entry, unexpected entry. ಹೆಂಗಿದೆ ನೋಡು, ಅದು ಮೋಟೋಲಾಗ್ ಮಾಡ್ಕೊಂಡ್ ಬಂದಿದ್ದಾಳೆ ಅಕ್ಕ. ಹೆಂಗೆ ಹಾಕಿರು ಇದೆಲ್ಲ? ಕ್ಯಾಮ್ರಾ ಆನ್ ಮಾಡ್ಕೊಂಡಿದ್ಯಾ?
ಹೌದು,
ಯಾರು ಹೇಳ್ಕೊಟ್ಟಿದ್ದಲ್ಲ ನಿಂಗೆ?
ನಾನೇ ಕಲ್ತ್ಕೊಂಡೆ.
ದಬಾಕೊಳ್ಳೋದೆಲ್ಲ ನೀನು ಹೆಲ್ಮೆಟ್ ಎಲ್ಲ ಹಾಕೊಂಡು ಓಡಿಸ್ತೀಯಲ್ಲ.
ಇಲ್ಲ, ಆ್ಯಕ್ಚುಲಾಗಿ ತಲೆನೋವಿದೆ, ಹೆಲ್ಮೆಟ್ ಭಾರ ಅನಿಸ್ತಿದೆ.
ಹ್ಞೂ ಸರಿ, ಓಡು ಹಂಗಾರೆ ಹೋಗ್ಲಿ, ನಿಮ್ಮದೇ ಕುತ್ಕೊಂಡಿದ್ದೆ ಹೆಂಗೆ ಇರ್ತೀನಿ. Thank you so much for protein and jacket. Jacket important ಆಗಿತ್ತು ನನಗೆ. Thank you so much. ಒಳ್ಳೇದಾಗಲಿ. ಸರಿ, ಒಳ್ಳೇದಾಗಲಿ, ಹೋಗ್ಬಾ. ಏನು ಹಿಂಗಂದ್ರೆ ವಿಮಲ್ ಕಣ ಕಣದಲ್ಲೂ ಕೇಸರಿ.
ಪೀಸ್ ಪೀಸ್. ಬಾಯ್
ನಿನ್ ಸ್ಟೈಲ್ ಬಾಯ್ ಮಾಡಿದ್ರೆ ಬಾಯ್ ಅಂತೀರ ಮಾಡು.
ಬಾಯ್.
ಸರಿ, ಓಡ್ರಿ ಹಂಗಾದ್ರೆ ಹೋಗಿ. Happy Ugadi in advance
ನಿಮಗೂ.
ನಿಮಗೂ. ದೇವ್ರ ದೊಡ್ಡವನು ಅಲ್ಲ, ನನ್ನ ಹೆಂಡತಿ ದೊಡ್ಡವಳು, ದೊಡ್ಡ ಮನ್ಸು ಮಾಡಿ ಜಾಕೆಟು ಮತ್ತು ಪ್ರೋಟೀನ್ ಕೊಟ್ಟೋಗಿದ್ದಾಳೆ. ಇನ್ನು ರಾತ್ರಿ ಊಟಕ್ಕೆ ಚಿಂತೆ ಇಲ್ಲ. ಹೋಗ್ತಿದ್ದಾರೆ, ಅಲ್ಲಿದ್ದಾರೆ ಇಬ್ಬರು. ಸ್ಟೇಷನ್ ಫುಲ್ ಖಾಲಿ ಖಾಲಿ. Right, sixteen forty nine. Actually ನನ್ನ ಕಣ್ಣಿಗೆ ಕಾಣಲ್ಲ, ಕ್ಯಾಮ್ರಾ ಕಣ್ಣಿಗೆ ಕಾಣುತ್ತೆ ನೋಡಿ ಇಲ್ಲಿ. ನನಗೆ ಕಾಣಿಸ್ತಿಲ್ಲ, ಸೀರಿಯಸ್ಲಿ ಕಾಣಿಸ್ತಿಲ್ಲ. ಫೋರ್ಟೀನ್ ಸಿಕ್ಸ್ಟೀನ್ ಫೋರ್ಟಿ ನೈನ್ ಅಂತ.
ಮೊನ್ನೆ ಅಷ್ಟು ಜನ ಹೋದ್ರಣ್ಣ, ಇವತ್ತು ಜನ ಅವರಲ್ಲ. ಎಲ್ಲಿ ಇನ್ನೂರು ಬಸ್.
ಟ್ರೈನ್ ಬಂತು, ಟ್ರೈನ್ ಬಂತು. ಮೋಸ್ಟ್ಲಿ ಅರಸೀಕೆರೆ ಟ್ರೈನ್ ಅನ್ಸುತ್ತೆ ಇದು. ಇವಾಗ ಏನಪ್ಪ ಅಂದರೆ ನನ್ನ ಹತ್ರ ಕೇಳಿಸ್ತಿದ್ಯಾ? ಮೈಕ್ ಬೇರೆ ಹಾಕಿಲ್ಲ. ಓ, ನನ್ನ ಹಿಂದಗಡೆ ಜನ ಜಾಸ್ತಿ, ಅಲ್ಲೋಗಿ ಕುತ್ಕೊಂಡು ಮಾತಾಡೋದಕ್ಕಾಗಲ್ಲ. ಬಟ್ ಅಲ್ಲಿ ಏನೋ ಟೇಬಲ್ಸ್ ಇದಾವೆ, ಈ ಕಡೆ ಟೇಬಲ್ಸ್ ಇಲ್ಲ ಕೂರೋದಕ್ಕೆ. ಏನು ಮಾಡೋಣ ಹೇಳಿ? ಚುರುಮುರಿ ಕೆಳಗಿಡಕ್ಕೂ ಆಗ್ತಿಲ್ಲ ಗುರು, ಹಂಗಾಗಿದೆ. ಟ್ರೈಪಾಡ್ ಓಪನ್ ಮಾಡಬೇಕು, ಚುರುಮುರಿ ಕೆಳಗಡೆ ಇಟ್ಟರೆ ಇಟ್ಟರೆ ಚಲೋ ಹೋಗುತ್ತೆ. ಇವಾಗ ನಿಮ್ಮ ಇಲ್ಲಿ ಕೊಂಡಿಸ್ತೀನಿ ಬಂದ್ರಿ. ಸೌತೆಕಾಯಿ ತಿಂತೀರಾ? ನಾನು ತಿಂತೀನಿ. ಒಂದೇ ಬರೋ ಟ್ರೈನ್ ಬರ್ತಿದೆ ನೋಡಿ. ನಾನು ಸ್ಟಾಪಿಗೆ ಸ್ಟಾಪ್ ಕೊಡಲ್ಲ. ಆ್ಯಕ್ಚುಲಿ ಏನಂದರೆ ಪ್ರೋಟೀನ್ ಶೇಕ್ಗೆ ಬಾಳೆಹಣ್ಣು ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟಿದ್ದಾರೆ, ಗಟ್ಟಿಗೆ ಹೋಗಿದೆ.
ಸೊಳ್ಳೆ ಕಾಟ ಸ್ವಲ್ಪ, ಅದೊಂದು ಭಯ. ಮತ್ತು ಇವತ್ತು ಅಮಾವಾಸ್ಯೆ. ಮತ್ತೊಂದು ಟ್ರೈನು ಸ್ನೇಹಿತರೆ. ಇವಾಗ ಜಾಗ ಸಾಕು, ಜಾಗ ಚೇಂಜ್ ಮಾಡೋಣ, ಆ ಕಡೆ ಹೋಗೋಣ ಬನ್ನಿ. Goods carrier, goods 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 carrier. ಯಾವ್ದು ಗುರು ಇನ್ನ ಹೋಗ್ತಾನೆ ಇದೆ ನೋಡಿ. ನನ್ಗೊಂದು ಆಸೆ ಏನ್ ಗೊತ್ತಾ, ಏನೋ ಟ್ರೈನ್ ಹಿಂದೆಗಡೆ ಹೋಗಿ ಇರುತ್ತಲ್ಲ, ಲಾಸ್ಟ್ ಲಾಸ್ಟ್ ಕಂಪಾರ್ಟ್ಮೆಂಟ್ ಇರುತ್ತಲ್ಲ, ಅವ್ರೇನೋ ಏನು ಹೇಳ್ತಾರೆ ಅವ್ರಿಗೆ, ಟ್ರೈನಲ್ಲಿ ಕೆಲಸ ಮಾಡೋರು ಇರ್ತಾರಲ್ಲ, ಅದರಲ್ಲಿ ಎಲ್ಲಾದರೂ ಹೋಗ್ಬೇಕಂತ ಆಸೆ. ಅದು ಎಂಥ ರೋಡಲ್ಲಿ ಗೊತ್ತಾ, ಅದು ಫಾರೆಸ್ಟ್ ರೋಡಲ್ಲಿ ಹೋಗ್ಬೇಕಂತ ಸಖತ್ ಆಸೆ. ಬಟ್ ಏನು ಮಾಡ್ತೀರಾ, ನಾವು ಗೌರ್ಮೆಂಟ್ ಎಂಪ್ಲಾಯ್ ಅಲ್ಲ, we are not allowed. Try ಮಾಡೋಣ, ಆಗುತ್ತೆ ಒಂದಿನ. ಮತ್ತೊಂದು ಟ್ರೈನ್ ಆಗೋರು. ಚಿಕ್ಕ ಟ್ರೈನು ಇಷ್ಟೇ ಮುಗ್ದೋಯ್ತು. ಒಂದು ಹತ್ತು ಕಂಪಾರ್ಟ್ಮೆಂಟ್ ಅನ್ಸುತ್ತೆ. ಮತ್ತೆ ಸೌಂಡ್ ಇಲ್ಲ ನೋಡಿ, ಡೀಸೆಲ್ ಟ್ರೈನ್, ಅದಕ್ಕೆ ಸೌಂಡ್ ಇಲ್ಲ. ಅಲ್ಲ, ಎಲೆಕ್ಟ್ರಿಕಲ್ ಇನ್ನೂ ಸ್ವಲ್ಪ ಸೌಂಡ್ ಕಮ್ಮಿ ಇರಬೇಕಲ್ಲ ಕಂಪ್ಯಾರಿಟಿವ್ಲಿ. ಪ್ಯಾಸೆಂಜರ್ ಟ್ರೈನ್ ಆಲ್ಮೋಸ್ಟ್ ಕತ್ಲೆ ಆಯಿತು, ಜನಗಳು ಖಾಲಿ ಆದರು. ಇನ್ನೊಂದು ಅಲ್ಲೊಬ್ರು ಇಲ್ಲೊಬ್ರು ಇದ್ದಾರೆ, ಒಂದು ಸ್ವಲ್ಪ ಹೊತ್ತೆಲ್ಲ ಖಾಲಿ ಆಗ್ತಾರೆ. ಹಿಂದಿಯವ್ರು ಜಾಸ್ತಿ ಇಲ್ಲಿ. ಏನೋ ನಿಡ್ಬಂದ ರೈಲ್ವೆ ಸ್ಟೇಷನಲ್ಲಿ ಹಿಂದಿಯವರೇ ಜಾಸ್ತಿ ಜನ ಇರೋದು. ಏನು ಮಾಡೋದು ನೈಟ್ವರೆಗೂ ಗೊತ್ತಾಗ್ತಿಲ್ಲ. ಇವಾಗ ಇನ್ನ ಒಂದು ಏಳು ಗಂಟೆ ಅಷ್ಟೇ ಟೈಮು. ತಡೀರಿ, ಇನ್ನು ಏಳು ಗಂಟೆ ಅಷ್ಟೇ ಟೈಮು. ಇನ್ನು ನಮ್ಗೆ ಎಷ್ಟು ಸೆವೆನ್ ಪ್ಲಸ್ ಸೆವೆನ್, ಇನ್ನು ಸೆವೆನ್ ಏಯ್ಟ್ ಅವರ್ಸ್ ಟೈಮ್ ಇದೆ. ಅಷ್ಟೊತ್ತವರೆಗೂ ಏನು ಮಾಡೋದೋ ಗೊತ್ತಿಲ್ಲ. ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ರೈಲ್ವೆ ಸ್ಟೇಷನ್ ಕೂಡ ಖಾಲಿ ಖಾಲಿ ಆಗೋಗುತ್ತೆ. ಒಬ್ಬನೇ ಇರಬೇಕು, ಬೇಜಾರು. ಇಲ್ಲಿ ಹಬ್ಬ ಇರೋದ್ರಿಂದ ಎಲ್ಲ ಖಾಲಿ ಮಾಡಿಕೊಂಡು ಮನೆಗೆ ಬರ್ತಿದ್ದಾರೆ. ಫುಲ್ಲು ಎಲ್ಲ ಟ್ರೈನ್, ಯಾವ ಟ್ರೈನ್ ನೋಡಿದ್ರು ರಶ್ಶು ರಶ್ಶು ರಶ್ಶು. ನಿದ್ದೆ ಮಾತ್ರ ಹೆವಿಯಾಗಿ ಬರ್ತಿದೆ. ಬಟ್ ಬೆಂಚ್ ನೋಡಿದ್ರೆ ಹೆಂಗೆ ಮಲ್ಕೊಳೋದು ನಂಗೆ ಆಗ್ತಿದೆ. ಇವಾಗಲೇ ಟೆನ್ಷನ್ ಆಗ್ತಿದೆ ನನಗೆ, ಯಾಕೆಂದರೆ ಇದರ ಬೆಂಚ್ ತೋರಿಸ್ತೀನಿ ನೋಡಿ ನಿಮ್ಗೊಂದ್ಸಲ. ಹೆಂಗೆ ಗುರು ಮಲ್ಗೋದು ಈ ಬೆಂಚ್ ಮೇಲೆ ನೋಡಿ. ಪಾರ್ಟಿಷನ್ ಇದೆ, ಗೊತ್ತಾಗ್ತಿಲ್ಲ ಏನು ಮಾಡೋದು ಅಂತ. ಗೊತ್ತಿರಂಗೆ ಇವತ್ತು ಇದೇ ಪೋಸ್ಚರಲ್ಲಿ ಮಲಗಬೇಕಾಗುತ್ತೆ. ಕುಡಿಯೋದೇನಕ್ಕೆ ನೀವು?
ಅಣ್ಣ, ಇವಳು ಮಕ್ಕಳು ಬಿಟ್ಟು ಬಂದವಳೆ, ಹಾಳು ಹಾಕಿಬಿಟ್ಟು ಬಂದವಳೆ. ನಾನು ಮನೆಯಲ್ಲಿ ನಮ್ಮ ಅಪ್ಪನ ಸಲ ಹಾಳು ಮಾಡಿ.
ಅಲ್ಲ, ಕುಡ್ಕೊಂಡು ನಿಂಗೆ ಏನಕ್ಕೆ ಇವೆಲ್ಲ ತಪ್ಪಲ್ವಾ?
ಅಣ್ಣ, ನಿಂಗೆ ಬಿಡಿಸಿ ಬಿಡಿಸಿ ಹೇಳ.
ಹಾಂ
ಹಾಂ, ಹೇಳ.
ನಮ್ಮ ಅವ್ವರು ತೀರ್ಕೊಂಡವ್ರೆ.
ಹಾಂ.
ಸ್ವಂತ ಅವ್ವ ಎಷ್ಟು ಚಿಕ್ಕ ವಯಸ್ಸಲ್ಲಿ ತೀರ್ಕೊಂಡ್ಲು.
ಹ್ಞೂ
ಮುಖ ನೋಡಿಲ್ಲ ನಮ್ಮ ಅಮ್ಮಂದು.
ಹ್ಞೂ ಇವ್ರು ಕುಡ್ದಾರೆ ಇವಾಗ?
ಅಮ್ಮ ಅಂತಾರೆ, ನೀವು ಅಮ್ಮ ಅಂತೀರ. ಹಾಂ, ಕೊಡ್ದೀವಿ, ಇಬ್ರು ಕೊಡ್ತಿದ್ದೀವಿ, ಸುಳ್ಳು ಹಾಕಿ ಕೊಡ್ತಿದ್ದೀವಿ.
ಕುಡ್ದಿದ್ದಾರೆ ಇವಾಗ? ನಿಡವಂದ ರೈಲ್ವೆ ಸ್ಟೇಷನಲ್ಲಿ ಇವ್ರು ಇಬ್ಬರಿದ್ದಾರೆ. ಒಂದು ಮೂವತ್ತೈದು ವರ್ಷ ಅವ್ರಿಗೆ, ಒಂದು ಇವ್ರಿಗೊಂದು ಇಪ್ಪತ್ತೈದು ಇರ್ಬೋದು ಅನ್ಸುತ್ತೆ. ಇಬ್ಬರು ಕುಡ್ದಿದ್ದಾರೆ ಹೊಟ್ಟೆ ತುಂಬ ಕುಡ್ಕೊಂಡು ಕುತ್ಕೊಂಡು. ಮನೆ ಏನಂತ ಗೊತ್ತಿಲ್ಲ ಸರಿಯಾಗಿ, ಯಾವ ಊರು ಅಂತ ಸರಿಯಾಗಿ ಹೇಳ್ತಿಲ್ಲ. ಒಬ್ರು ತುಮಕೂರು ಅಂತಾರೆ, ಅವ್ರದ್ದೇನೋ ಬಿಜಾಪುರ ಅಂತ ಹೇಳ್ತಾರೆ. ಯಾರಾದರೂ ನಿಮ್ಮ ಫ್ಯಾಮಿಲಿಯವ್ರಿಗೆ ಏನಾದರೂ ನಿಮ್ಗೇನಾದರೂ ಗೊತ್ತಿರೋರು ಇದ್ರೆ ಸ್ನೇಹಿತರೆ, ಅದೇನಾಗುತ್ತೆ ನೋಡಿ ಸ್ವಲ್ಪ. ಇಲ್ಲ ಆದಷ್ಟು ವಿಡಿಯೋನ ಶೇರ್ ಮಾಡಿ, ಅಟ್ಲೀಸ್ಟ್ ಅವ್ರ ಮನೆಯವ್ರು ಬಂದು ಕರ್ಕೊಂಡು ಹೋಗಲಿ. ನನ್ಗೆ ಗೊತ್ತಿರೋ ಹಂಗೆ ಇಬ್ರಿಗೂ ಅಷ್ಟು ಬುದ್ಧಿ ತಿಳಿಯಲ್ಲ ಅನ್ಸುತ್ತೆ. ಮತ್ತು ಕುಡ್ದಿದ್ದಾರೆ ಬೇರೆ, ಗೊತ್ತಿಲ್ಲ ಏನು. ಒಂದು ಒಂದು ತಿಂಗಳಿಂದ ರೈಲ್ವೆ ಸ್ಟೇಷನಲ್ಲೇ ಇದ್ದಾರಂತೆ. ಟೈಮ್ ಒಂದು ಒಂದು ನೈನ್ ತರ್ಟಿ ಆಗಿದೆ. ಫುಲ್ ರೈಲ್ವೆ ಸ್ಟೇಷನೇ ಖಾಲಿ, ನೋಡ್ತಿರ್ಬೋದು ನೀವು. ರೈಲ್ವೆ ಸ್ಟೇಷನಲ್ಲಿ ಮಲ್ಕೊಳ್ಳೋದು ದೊಡ್ಡ ವಿಷಯನೇ ಅಲ್ಲ. ನನ್ನ ಫ್ರೆಂಡ್ಸ್ಗಳು ಸಹವಾಸ ಮಾಡಿ ತುಂಬಾ ಪಾಠ ಕಲ್ತ್ಬಿಟ್ಟಿದ್ದೀನಿ ಲೈಫಲ್ಲಿ. ಒಳ್ಳೇದು ಕೆಟ್ಟದ್ದು ಎಲ್ಲ ಕಲಿಸಿದವ್ರೆ, ಕಲ್ತಿದ್ದು ಕೂಡ ಅವರಿಂದ. ಏನೋ ಮಾಡೋದಕ್ಕಾಗಲ್ಲ, ಸಾವಾಸ ದೋಷ. ಬಟ್ ಇಂಥ ಟೈಮಲ್ಲಿ ಹೆಂಗೆ ಸರ್ವೈವ್ ಆಗಬೇಕಂತ ನಾನು ಮುಂಚೆನೇ ಕಲ್ತಿದ್ದೆ. ನಂದು ಕಾಲೇಜ್ ಡೇಸಲ್ಲೇ ನನ್ನ ಫ್ರೆಂಡ್ಸ್ಗಳು ಇದನ್ನೆಲ್ಲ ತೋರಿಸ್ಬಿಟ್ಟಿದ್ರು ನನಗೆ. ರೈಲ್ವೆ ಸ್ಟೇಷನಲ್ಲಿ ಮಲಗಿಸಿದ್ದಾರೆ, ಬಸ್ ಸ್ಟಾಪಲ್ಲಿ ಮಲಗಿಸಿದ್ದಾರೆ. ಏನಾನು ಅನ್ನೋಣ, ಅದು ಟೇಬಲ್ ಮೇಲೆ ಪಾರ್ಟಿಷನ್ ಏನಾದರೂ ಮಾಡೋದಕ್ಕಾಗುತ್ತಾ ನೋಡೋಣ, ಜಾಕೆಟ್ ಏನಾದರೂ ಹಾಕಿ. ಆಗಿಲ್ಲ ಅಂದರೆ ಬೇರೆ ಏನಾದರೂ ಪ್ಲ್ಯಾನ್ ಮಾಡೋಣ, ಒಟ್ಟು ಮಲ್ಕೋಣ. ಟೈಮ್ ಆಗ್ತಾ ಬಂತು ಆಲ್ರೆಡಿ, ಹತ್ತೂವರೆ ಅನಿಸುತ್ತೆ, ನೋಡೋಣ. ಸ್ನೇಹಿತರೆ, ಎದ್ದಿದ್ದೀನಿ ಇವಾಗ. ಟೈಮ್ ಬಂದು ಐದು ಗಂಟೆ ಹನ್ನೆರಡು ನಿಮಿಷ. ನೋಡಿದ್ರೆ ಫುಲ್ ಖಾಲಿ ರೈಲ್ವೆ ಸ್ಟೇಷನ್. ಒಂದು ಯಾವುದೋ ಟ್ರೈನ್ ಹೋಯಿತು, ನಾಲ್ಕು ನಲ್ವತ್ತಕ್ಕೆ ಒಂದು ಟ್ರೈನ್ ಇತ್ತು, ಹೋಯ್ತು. ನಾಲ್ಕು ನಲ್ವತ್ತಕ್ಕೊಂದು ಟ್ರೈನ್ ಇತ್ತು. ಎದ್ದಿದ್ದೆ ನಾನು ಆಗಲೇ ಆ್ಯಕ್ಚುಲಿ ನಾಲ್ಕೂವರೆಗೆ ಎದ್ದಿದ್ದೆ. ನಾಲ್ಕೂವರೆಗೆ ಎದ್ದು ಮತ್ತೆ ಕ್ಲಿಪ್ ತೊಗೊಳೋದಕ್ಕೆ ಅಂತ ಹಿಂಗೆ ಮಾಡಿದ್ದು ನಾನು. ಸೊ ನಾಲ್ಕೂವರೆಗೆ ಎದ್ದಿದ್ದೆ ನಾನು, ನಾಲ್ಕೂವರೆಗೆ ಎಚ್ಚರ ಆಗಿತ್ತು. ಎಚ್ಚರ ಹೋಗಲಿ, ನಿದ್ದೆನೇ ಇಲ್ಲ ಸರಿಯಾಗಿ. ನಾಲ್ಕು ನಲ್ವತ್ತಕ್ಕೊಂದು ಟ್ರೈನ್ ಇತ್ತು. ಆ ಟ್ರೈನಿಗೆ ಹೋಗೋದಕ್ಕೆ ಒಂದು ಯಾರೋ ಒಂದಿಬ್ಬರು ಬಂದಿದ್ದರು ಇಲ್ಲಿ, ಅವಾಗ ಎಚ್ಚರ ಆಯಿತು. ಸ್ವಲ್ಪ ಕೋಲ್ಡ್ ಇತ್ತು, ಗಂಟ್ಲು ನೋವ್ತಿದೆ. ಮೊಬೈಲ್ ಸರಿಯಾಗಿ ಹಿಡ್ಕೊಳಕ್ಕೆ ಗೊತ್ತಿಲ್ಲ, ಹಾಂ ಗಂಟ್ಲು ನೋವ್ತಿದೆ. ಇನ್ನೊಂದು ಸ್ವಲ್ಪ ಹೊತ್ತಲ್ವಾ, ಇನ್ನೊಂದು ಟೂ ತ್ರೀ ಅವರ್ಸಲ್ಲಿ ಟಾಸ್ಕ್ ಮುಗ್ದೋಗುತ್ತೆ ಸ್ನೇಹಿತರೆ. ಟೂ ತ್ರೀ ಅವರ್ಸ್ ಅಷ್ಟೇ. ಇವಾಗ ಸ್ವಲ್ಪ ನಿದ್ದೆಗಣ್ಣಿಂದ ಆಚೆ ಬಂದಿದ್ದೀನಿ. I hope ಚೆನ್ನಾಗಿ ಕಾಣಿಸ್ತಿದ್ದೀನಿ, ಚೆನ್ನಾಗಿ ವಿಡಿಯೋ ಬರ್ತಿದೆ, ಜೋಶ್ ಇದೆ ಇವಾಗ. ಇವಾಗ ಏನು ಮಾಡ್ಬೇಕಂತಂದರೆ ಇನ್ನೊಂದು ಒನ್ ಅವರ್ ನಾನು ಕಾರ್ಡಿಯೋ ಮಾಡಬೇಕು. ಕಾರ್ಡಿಯೋ ಮಾಡೋಣ ಇವಾಗ.
ಕಾರ್ಡಿಯೋ ಮುಗೀತು. ಇವಾಗ ಬೇರೆ ಏನೂ ಇಲ್ಲ ಮಾಡೋದಕ್ಕೆ. ಟೈಮ್ ನೋಡೋಣ ಬನ್ನಿ, ಎಷ್ಟು ಹೋದ ಟೈಮು? Five thirty three. ಇನ್ನೊಂದು ಟ್ವೆಂಟಿ ಟು ತರ್ಟಿ ಮಿನಿಟ್ಸಲ್ಲೆಲ್ಲ ಬೆಳಗಾಗ್ಬಿಡುತ್ತೆ. ಐದು ಮೂವತ್ತ್ನಾಲ್ಕು. ಇನ್ನೊಂದು ಸ್ವಲ್ಪ ಹೊತ್ತು ಮುಗ್ಸೋಣ. ಮತ್ತೆ ಇನ್ನೊಂದು ರೌಂಡು ಓಡಿದೆ, ಫುಲ್ ಸುಸ್ತಾಗೋಯ್ತು. ಟೈಮ್ ಎಷ್ಟು ಗೊತ್ತಾ ಕರೆಕ್ಟಾಗಿ? Six thirty eight. ಇನ್ನು ಒಂದೂವರೆ ಗಂಟೆ ಇದ್ದರೆ ಕಂಪ್ಲೀಟಾಗಿ ಹೋಗುತ್ತೆ ಟಾಸ್ಕ್. ನೀವು ಮಾಡ್ಬೋದು ಸ್ನೇಹಿತರೆ, ಏನು ದೊಡ್ಡ ವಿಷಯ ಅಲ್ಲ ಇದೇನು. ಟಾಸ್ಕ್ ಏನು ಅಂಥ ಕ್ರಿಟಿಕಲ್ ಟಾಸ್ಕ್ ಆಗಿಲ್ಲ. ಲಾಸ್ಟ್ ಟಾಸ್ಕ್ ಕಂಪೇರ್ ಮಾಡಿದ್ರೆ ಇದು ಲಿಟ್ರಲಿ ಏನಂದ್ರೆ ಏನೂ ಅಲ್ಲ. ಲಾಸ್ಟ್ ಟಾಸ್ಕು ಗುರು ಅವನಚ್ಚಿ ಯಪ್ಪ, ಕಾಲಲ್ಲಿ ಏನೋ ಕಲ್ಲುಗಳು ಹೊಕ್ಕಿ ಕಾಲು ಕಿತ್ಕೊಂಡಿತ್ತು. ಕೀರ್ತನ ಬಂದರೆ ಅವಾಗ ಹೋಗ್ಬೋದು ಮನೆಗೆ. ಅದರಲ್ಲಿ ಬೇರೆ ಹಬ್ಬ ಇವತ್ತು, ಮರ್ಕಿರ್ತು ಹೋದ್ಲ ಇಲ್ಲಿದ್ದೀನಿ ನಾನು ಅಂತ ಒಬ್ಬಟ್ಟು ಮಾಡ್ಬೇಕಂತ ಅವಳು. ಒಬ್ಬಟ್ಟು ಮಾಡಿಕೊಂಡು ಪೂಜೆ ಮಾಡಬೇಕು. ನಾನು ಮತ್ತೆ ಬೆಳಗ್ಗೇನು ಫೋನ್ ಮಾಡಿಲ್ಲ ಅವಳಿಗೆ, ನೋಡೋಣ ಎಷ್ಟು ಗಂಟೆಗೆ ಬರ್ತಾಳೆ ಅಂತ ಸುಮ್ಮನೆ ಇದ್ದೀನಿ.
ಕೀ ಆಫ್ ಮಾಡಿ ಎತ್ಕೊಳ್ಳೋಣ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನಿನ್ನೆ ಪ್ರವೀಣ್ ಅವರಿಗೆ ಒಂದು ಟಾಸ್ಕ್ ಕೊಟ್ಟಿದ್ದೆ, ಏನಂದರೆ ಟ್ವೆಂಟಿ ಫೋರ್ ಅವರ್ಸು ಹಂಡ್ರೆಡ್ ರುಪೀಸಲ್ಲಿ ನಿಡವಂದ ರೈಲ್ವೆ ಸ್ಟೇಷನಲ್ಲಿ ಸರ್ವೈವ್ ಆಗಬೇಕು. ಅದರಲ್ಲಿ ಟ್ವಿಸ್ಟ್ ಏನಂತ ಅಂದರೆ ಅವರಿಗೆ ಚಾರ್ಜರು ಕೊಟ್ಟಿರಲಿಲ್ಲ, ಮೊಬೈಲ್ ಡೇಟಾ ಆನ್ ಮಾಡೋಂಗಿರಲಿಲ್ಲ, ಮತ್ತು ಪವರ್ ಬ್ಯಾಂಕು ಕೊಟ್ಟಿರಲಿಲ್ಲ. ನಂಗೆ ಗೊತ್ತಿಲ್ಲ ಅವ್ರ ಮೊಬೈಲ್ ಸ್ವಿಚ್ ಆಫ್ ಆಗಿದೆಯಾ ಏನು, ಹಂಡ್ರೆಡ್ ರುಪೀಸಲ್ಲಿ ಸರ್ವೈವ್ ಆದ್ರಾ, ಊಟ ತಿಂಡಿ ಮಾಡಿದಾರಾ ಇಲ್ವಾ ಏನೂ ಗೊತ್ತಿಲ್ಲ. ಏನಕ್ಕಂದರೆ ರೈಲ್ವೆ ಸ್ಟೇಷನಲ್ಲಿ ಆ ಥರ ಏನೂ ಸಿಗಲ್ಲ, ಜಂಕ್ ಫುಡ್ಸ್ ಆಗಲಿ ಊಟ ತಿಂಡಿ ಆಗಲಿ ಏನೂ ಸಿಗಲ್ಲ. ಹೆಂಗೆ ಸರ್ವೈವ್ ಆಗಿದ್ದಾರೆ ಅಂತ ಗೊತ್ತಿಲ್ಲ. ಇನ್ನೂ ಎಲ್ಲಿದ್ದಾರೆ ಅಂತಲೂ ನೋಡಿಲ್ಲ. ಇವಾಗ ಬಂದೆ ಹುಡ್ಕೋಣ ಎಲ್ಲಿದ್ದಾರೆ ಅಂತ ಅಂದ್ಬಿಟ್ಟು. ಪಾಪ ಊಟ ತಿಂಡಿ ಎಲ್ಲ ಮಾಡಿದಾರೋ ಹೆಂಗೋ ಗೊತ್ತಿಲ್ಲ. ನಿನ್ನೆ ಸಂಜೆ ಏನೋ ಪ್ರೋಟೀನ್ ಶೇಕ್ ಕೊಟ್ಟಿದ್ದೆ, ಅದನ್ನು ಕುಡ್ದಿರ್ತಾರೆ. ರಾತ್ರಿ ಹೊತ್ತೇನೋ ಅಷ್ಟು ಊಟ ಮಾಡಲ್ಲ. ಬೆಳಗ್ಗೆ ಎಲ್ಲ ನೋಡಬೇಕು ಹೆಂಗೆ ಸರ್ವೈವ್ ಆಗಿದ್ದಾರೆ ಅಂತ. ನೋಡಿ, ಇದೇ ರೈಲ್ವೆ ಸ್ಟೇಷನ್ ನೋಡಿ, ಅಲ್ಲಿದ್ದಾರೆ. ಅವ್ರಿಗೆ ಗೊತ್ತಿಲ್ಲ ಆ್ಯಕ್ಚುಲಾಗಿ ನಾನಿವಾಗ ಬರ್ತಿರೋದು. ಶಟ್, ಎಂಥ ಕೆಲಸ ಮಾಡಿದೆ ಅಂದರೆ ಮೊಬೈಲ್ನ ಇಲ್ಲೇ ಬಿಟ್ಟು ಹೋಗ್ಬಿಟ್ಟಿದ್ದೀನಿ ನೋಡಿ. ಇದಕ್ಕೋಸ್ಕರ ಅಲ್ಲಿಂದ ಓಡ್ಕೊಂಡು ಬಂದೆ. ಆಗಲೇ ಒಂದ್ಸಲ ಕಳ್ಕೊಂಡಿದ್ದೀನಿ ಮೊಬೈಲ್ನ, ಮತ್ತೆ ಕಳ್ಕೊಳ್ಳೋಕೆ ಇಷ್ಟ ಇಲ್ಲ. ನನ್ನ ಗಂಡನ ಪುಲೋವರ್ ಹಾಕ್ಕೊಂಡು ಬಂದಿದ್ದೀನಿ.
ಅಕ್ಕ ವ್ಲಾಗ್ ಮಾಡ್ಕೊಂಡು ಮಾತಾಡ್ಕೊ ಬರ್ತಿದ್ದಾಳೆ.
ಮಾತಾಡ್ಸು ಸಂಬಂಧಿಕರನ್ನ.
Good morning sir.
Hello madam, ನಂದು ಹುಡ್ಡಿ.
ಗೊತ್ತು, ನಾನು ಹೇಳ್ದೆ ಆಗಲೇ. ಹೌದಾ?
ಬಾ ಬಾ ಬಾ, ಆ ಕಡೆ ತಿರುಕ.
ಊಟ ಎಲ್ಲ ಏನು ಮಾಡ್ಕೊಂಡ್ರಿ?
ಅದೆಲ್ಲ ನೋಡಬೇಕು ಅಂದರೆ, ನಿಮಗೆ ಗೊತ್ತಾಗಬೇಕು ಅಂತ ಅಂದರೆ ವಿಡಿಯೋ ನೋಡಿದ್ರೆ ಎಲ್ಲ ಗೊತ್ತಾಗುತ್ತೆ. ಅಂದ್ರೆ ಏನು ಗೊತ್ತಾ,
ಹಂಡ್ರೆಡ್ ರುಪೀಸಲ್ಲಿ ಸರ್ವೈವ್ ಆಗದಾ? ಸ್ವಿಚ್ ಆಫ್ ಏನಾಗಿಲ್ಲ ಮೊಬೈಲು?
ಈಗಾಗುತ್ತೆ. <laughs> ಓಕೆ,
ಒಟ್ಟು ಸರ್ವೈವ್ ಆಗಿದ್ದೀರಾ.
ವಿಡಿಯೋ ನೋಡಿ ಗೊತ್ತಾಗುತ್ತೆ ಹೆಂಗೆ ಸರ್ವೈವ್ ಆಗಿದ್ದೀನಿ ಅಂತ.
ಏನು ಮಾಡೋಣ?
ಒಂಚೂರು ಕ್ಯಾಮ್ರಾ ಹಿಂಗಿಡು, ಈ ಕಡೆ ಇಡು. ಓಕೆ, ಎಲ್ಲರಿಗೂ
ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಶುಭಾಶಯಗಳು. Happy Ugadi to you all.